ಹಲೋ ಹಾಯ್ ನಮಸ್ಕಾರ family, welcome back to my YouTube channel.
ಹಿಂಗೆ ಹೋಗ್ಬಿಡೋದ?
ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ನೋಡ್ತಾ ಇದ್ದೀರಾ, ನಾವು ಸಿಟಿಗೆ ಬಂದಿದ್ವಿ. ಗೊತ್ತಾ ಇದೆ, ಇನ್ನೇನು ಆಷಾಢ ಮುಗೀತು ಅಂತಂದರೆ ಶ್ರಾವಣ ಸ್ಟಾರ್ಟು. ಶ್ರಾವಣ ಅಂತ ಅಂದರೆ ಬರೋದೇ ವರಮಹಾಲಕ್ಷ್ಮಿ ಹಬ್ಬ ಫೆಸ್ಟಿವಲು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಕ್ಳುಗಳಿಗೆ, ಹೆಣ್ಮಕ್ಳುಗಳಿಗೆ ಎಷ್ಟು ಶಾಪ್ ಮಾಡಿದ್ರೂ ಸಾಕಾಗೋದಿಲ್ಲ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಲ್ರೆಡಿ ಫುಲ್ಲು ರಶ್ ಆಗಿಬಿಟ್ಟವ್ರೆ ಜನ. ಹಾಗಾಗಿ ಸೀರೆನ ತೊಗೊಬಿಡೋಣ ಅಂತ ಹೇಳಿ ನಾನು ಮತ್ತು ನಮ್ಮ ಅಕ್ಕ ಹಾಗೆ ನನ್ನ ತಂಗಿ ಮೂರು ಜನ ಬಂದಿದ್ದೀವಿ. ಕಾಲು ಮಡ್ಗೋಕ್ಕಾಗ್ತಾಯಿಲ್ಲ ಸಿಟಿ ಒಳಗಡೆ, ಆಲ್ರೆಡಿ ಅಷ್ಟು ರಶ್ ಆಗ್ಬಿಟ್ಟವ್ರೆ. ನಾವು ಎಲ್ಲೆಲ್ಲಿ ಎಲ್ಲೆಲ್ಲಿ ಶಾಪ್ ಮಾಡ್ತೀವಿ, ಏನೇನು ಶಾಪ್ ಮಾಡ್ತೀವಿ ಅಂತೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ ಅಂತ ಕೇಳ್ಕೊಳ್ತಾ, ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಅಂತ ನಿಮ್ಮ ಜೊತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಓಪನ್ ಮಾಡ್ಲಾ?
ನೋಡ್ತಾ ಇರಿ, ಏನೇನೆಲ್ಲ ತೊಗೋತೀವಿ, ಯಾವ ಶಾಪಲ್ಲಿ ಶಾಪ್ ಮಾಡ್ತೀವಿ ಎಲ್ಲನೂ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಕ್ಕ ಬರ್ತಿದ್ದಂಗೆ ನೈಟಿ ನೋಡ್ತಾವಳೆ. ನಾವು ಬಂದಿರೋದು ಸ್ಯಾರಿ ತಗೊಳ್ಳೋದಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರಿಗೆ ಉಡ್ಸೋಕ್ಕೆ ಸೀರೆ ತಗೊಳಕ್ಕೆ ಅಂತ ಬಂದಿದ್ದೀವಿ. ಅಕ್ಕ ತಂಗಿ ಬಂದು ನೋಡ್ತಾ ಇರೋದು ಬಂದು ನೈಟಿನ. ಚೆನ್ನಾಗೈತೆ. ನೀನು ನೋಡಕ್ ಬಂದಿರೋದೇನು ತಗೋತಿರೋದೇನೋ ಏನಕ್ಕ? ನೀನು ನೋಡಕ್ ಬಂದಿರೋದೇನು ತಗೋತಾ ಇರೋದು?
ನೋಡೋರ್ದ್ನೇ ತಗೋಬೇ, ನೋಡಕ್ ಬಂದಿರೋದನ್ನೇ ತಗೋಬೇಕಾ? ಕಣ್ಣು ಕಂಡಿದ್ ಬೇರೆ ಏನು ಇಟ್ರೆ ತಗೋಬೇಡ.
ಅಕ್ಕ ಒಂದು ನೈಟಿ ಇಟ್ಕೊತಾವಳೆ, ತಂಗಿ ಒಂದು ನೈಟಿ ಇಟ್ಕೊತಾವಳೆ. ನಾನಂತೂ ನಿಜವಾಗ್ಲೂ ಅದೆಲ್ಲ ಏನು ನೋಡಲ್ಲ ಫ್ರೆಂಡ್ಸ್.
ಸೀರೆ ತಗೊಬಂದ್ ನೋಡೋದ? ಹಾ, ಬರ್ತೀನಿ. ಒಂದ್ ತಗೊಳಲ್ಲ, ಒಂದ್ ಕಾಟನ್ ಇದನ್ನ ತಗೋಬೇಕು.
One one hour one hour ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಹಿಂಗೇನೆ ತಗತಾರ ಬಿಡ್ತಾರ, ಏನೇನು ಚೆನ್ನಾಗಿ ಕಾಣಿಸುತ್ತೆ ಎಲ್ಲಾನು ಹಿಡ್ದು ಹಿಡ್ದು ಅಂತೂ ನೋಡ್ತಾರೆ ಫ್ರೆಂಡ್ಸ್. ಹೀಗೆ ಸಾಕ್ತಾ ಇರುತ್ತೆ. ಈ ಜಿಗಿ ಜಿಗಿ ಮಧ್ಯದಲ್ಲೂ ಕೂಡ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಡಿಸ್ಟರ್ಬೆನ್ಸ್ ಅಂತೂ ಇದ್ದೇ ಇರುತ್ತೆ. ಸೌಂಡು ಕ್ಲಿಯರಾಗಿ ಕೇಳಿಸ್ತೈತೆ ನನ್ನ ವಾಯ್ಸು ಅಂತ ಅನ್ಕೋತೀನಿ. ಏನಾದರೂ ಆ ಕಡೆ ಈ ಕಡೆ ಡಿಸ್ಟರ್ಬೆನ್ಸ್ ಅನ್ಸಿದ್ರೆ ಬೇಜಾರು ಮಾಡ್ಕೋಬೇಡಿ ಅಲ್ವಾ?
ಹ್ಮ್, ಕಮ್ಮಿ. ಹ್ಞೂ, ಇಲ್ಲಿ ಕಮ್ಮಿ ಇರ್ತದೆ ಡ್ರೆಸ್.
ನಾನು ಇಲ್ಲೇ ವಾಯ್ಸ್ ಕೊಡ್ತಿದ್ದೀನಲ್ವಾ, ಹಂಗಾಗಿ.
ಬಂತು ನೋಡೋಣ.
ಡ್ರೆಸ್ಗಳಿಗೆಲ್ಲ ಮೊದಲು ಆಮೇಲೆ ಹೋಗೋಣ ಅಕ್ಕ, ಫಸ್ಟು ಸ್ಯಾರಿ ಸೆಲೆಕ್ಷನ್ ಮಾಡ್ಕೊಬಿಡೋದಾ ಏನಕ್ಕ?
ಅಶ್ವಿನಿನ ಇರು.
ಇಪ್ಪತ್ತು ರೂಪಾಯಿ ಇದಂತೆ ಹಾಕ್ಕೊಟ್ಟು.
ನಮ್ಮ ಅಕ್ಕ ಏನಕ್ಕೆ ಬಂದಿದೀವೋ ಅದನ್ನೆಲ್ಲ ಏನು ಗೊತ್ತಾ ಫ್ರೆಂಡ್ಸ್, ನಾವು ಇವಾಗ ಯಾವ ಶಾಪ್ಗೆ ಹೋಗ್ಬೇಕು ಅದ್ರ ಮುಂದೆನೆ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದರೆ ನಾವು ಗಾಡೀಲಿ ಬಂದಿಲ್ಲ, ಬಸ್ಸಲ್ಲಿ ಬಂದಿರೋದು ಆಯಿತಾ. ಗಾಡಿನ ಬಸ್ ಸ್ಟ್ಯಾಂಡಲ್ಲಿ ಬ್ಯಾಂಕ್ ಹತ್ರ ಹಾಕ್ಬಿಟ್ಟು ಎಲ್ಲರೂ ಬಸ್ಸಲ್ಲಿ ಬಂದಿದ್ದೀವಿ. ಬಸ್ನ ನಾವಿವಾಗ ಯಾವ ಶಾಪ್ ಹತ್ರ ಹೋಗ್ತಾ ಇದೀವಿ ಅಲ್ಲಿ ಸ್ಟಾಪ್ ಕೊಟ್ಟು ನಮ್ಮ ಅಕ್ಕನ್ನ, ಅಕ್ಕ ಇಳ್ಕೊಳ್ಳೋಣ ಅಂತಂದರೆ ಬೇಡ ಬೇಡ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರನೇ ಇಳ್ಕೊಳ್ಳೋಣ, ಅಲ್ಲಿಂದ ಶಾಪ್ ತನಕ ಎಲ್ಲ ಅಂಗಡಿಗಳಲ್ಲೂ ಏನೇನು ಇಟ್ಟವ್ರೆ ವೆರೈಟಿ ವೆರೈಟೀಸ್ನ ನೋಡ್ಕೊಂಡು ಒಂದು ರೌಂಡ್ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಬಂದು ಅಷ್ಟು ದೂರದಿಂದ ನಡೆಸ್ಕೊಬತ್ತವಳೆ. ಸುಮ್ಮನೆ ಸುಮ್ಮನೆ ಬತ್ತಲ್ಲ, ಅದೇ ತೋರ್ಸದ್ನಲ್ಲ ಹಂಗೆ ಎಲ್ಲಾನು ನೋಡ್ಕೊಂಡು ನೋಡ್ಕೊಂಡು ಬರೋಕ್ಕೇನೆ ಅಷ್ಟು ದೂರದಲ್ಲಿ ನಿಲ್ಸಿದ್ದು. ನೀನು ಕೆಳಗಡೆ ನೋಡ್ಕೊಂಡು ನಡಿಶಾಲಿ, ನಾನು ಫೋನ್ ನೋಡ್ತಾ ಇದ್ರು ರೋಡ್ ನೋಡ್ಕೊ ಹೋಯ್ತವನಿ, ತುಪುಕ್ ತುಪುಕ್ ಅಂತಿದೆ ಇದೊಂದು.
ನಾನು ಇವಾಗ ತೋರಿಸ್ತಾ ಇರೋದು ಬಂದು ನಾವು ಬಸ್ ಬಸ್ಸಲ್ಲಿ ಸಿಟಿಗೆ ಹೋಗ್ತಾ ಇರೋದು. ಅದನ್ನು ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಎಲ್ರಿಗೂ ಒಂದೇ ಕಡೆ ಸೀಟ್ ಸಿಗಲಿಲ್ಲ, ನಾನೊಂದು ಕಡೆ, ಅಕ್ಕ ಒಂದು ಕಡೆ, ತಂಗಿ ಒಂದು ಕಡೆ, ಮೂರು ಜನ ಒಂದೊಂದು ಕಡೆ ಕೂತ್ಕೊಂಡು ಬಸ್ಸಲ್ಲಿ ಸಿಟೀಲಿ ಶಾಪಿಂಗ್ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ಹಾಗೆ ಹೋಗ್ತಾ ಇರಬೇಕಾದ್ರೆ ಇದನ್ನೆಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ನೋಡಿ ಇಲ್ಲಿ ಫುಲ್ಲು ಬರೀ ಸ್ಲಿಪ್ಪರು, ಶೂಸು ಈ ಥರನೇ ಇಟ್ಕೊಂಡಿದ್ದಾರೆ. ಅದಾದಮೇಲೆ ನಾವಿವಾಗ ಒಂದು ಶಾಪಿಗೆ ಬಂದ್ವಿ. ಇಲ್ಲಿ ಅಷ್ಟೊಂದು ನಮಗೆ ಸ್ಯಾರಿ ಕಲೆಕ್ಷನ್ ತುಂಬ ಇಷ್ಟ ಆಗಲ್ಲ ಈ ಶಾಪಲ್ಲಿ, ಹಂಗಾಗಿ ಇಲ್ಲೇನು ಸ್ಯಾರೀಸ್ನ ನೋಡಲ್ಲ, ಹಾಗೆ ಸುಮ್ಮನೆ ಚೆಕ್ ಮಾಡಿಕೊಂಡು ಡ್ರೆಸ್ನ ನೋಡೋಣ ಅಂತ ಡ್ರೆಸ್ ಕಡೆ ಹೋಗ್ತಾ ಇದ್ದೀವಿ.
ಒಂದು ಶಾಪಿಗೆ ಬಂದಿದ್ದೀವಿ, ನೋಡೋಣ ಇಲ್ಲಿ ಏನು ತಗೋತೀವಿ ಅಂತ. ಇಲ್ಲೂ ಸ್ಯಾರಿಗಳೆಲ್ಲ ಐತೆ, ಬಟ್ ಡ್ರೆಸ್ನ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇದ್ದಾಳೆ ಅಕ್ಕ, ನೋಡೋಣ ಯಾವ್ದು ತಗೋತಾಳೆ ಅಂತ ಗೊತ್ತಿಲ್ಲ. ಮಾಡ್ರನ್ ಡ್ರೆಸ್ ಬೇಕು ಅಂತ ಹುಡುಕ್ತಾವಳೆ. ಚೆನ್ನಾಗೈತೆ ಅದು ಟಾಪ್, ಅದು ಅಲ್ಲಿ ಅಲ್ಲಿ ಅವಳು ಇದ್ಲಲ್ಲ ಅದು ಅಲ್ವಾ? ಇಟ್ಕೋ ನೀನು, ಇಟ್ಕೋ ಟಾಪ. ಫೋಟೋ ಚೆನ್ನಾಗಿವಂತೆ ಫ್ರೆಂಡ್ಸ್ ಇಲ್ಲಿ.
ಫೈನಲಿ ಶಾಪಲ್ಲಿ ಏನೂ ಇಷ್ಟ ಆಗಲಿಲ್ಲ ಅಂತ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಅದನ್ನು ಮುಗಿಸ್ಕೊಂಡು ಅದ್ರ ಎದುರುಗಡೆ ಇದ್ದಂಥ ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಸ್ಗೆ ಹೋಗ್ತಾ ಇದ್ದೀವಿ. ಹೆಂಗಿರುತ್ತೆ ನೋಡೋಣ, ಒಳಗಡೆ ಹೋಗ್ಬಿಟ್ಟು ಇಷ್ಟ ಆದರೆ ತಗೊಳ್ಳೋಣ, ಇಲ್ಲ ಅಂತಂದರೆ ಬೇಡ ಬೇರೆ ಕಡೆ ಹೋದ್ರಾಯ್ತು ಅಂತೇಳಿ ನೋಡೋಣ, ಇಲ್ಲಾದರೂ ಏನಾದರೂ ಇಷ್ಟ ಆಗುತ್ತಾ ಅಂತ.
ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ, ಚೆನ್ನಾಗಿ ಕಾಣಿಸ್ತೈತೆ ಎಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಿರೋದು ಎಲ್ಲ ಐಟಮ್ಸ್ಗಳೂ ಐತೆ. ಅಕ್ಕ ಅಕ್ಕ ಇದು ಕೇಳೋದಿಯಲ್ಲ ನೋಡು, ಆ ಥರದ್ದು.
ಅವರಲ್ಲಿ
ಹಾಂ ಹಾಂ
ಚಿನ್ನ ದೊಡ್ಡದ್ ಬೇಕು, ಕೂರ್ಸಕ್ಕಾಗಲ್ಲ.
ಕೂರ್ಸ್ ಲಕ್ಷ್ಮಿ ಕೂರ್ಸಕ್ಕ ಆ ಕಡೆ ಈ ಕಡೆ ಇಡ್ಬೇಕು ಅಂದ್ಯಲ್ಲ ಕಣ್ಣಿಟ್ಬಿಟ್ಟು.
ತಿನ್ನಕ್ಕೆ ಇವೆಲ್ಲ ಆನೆ ಆನೆ
ಹ್ಞೂ ಇವನು ಕೇಳಿದ್ಯಲ್ಲ ನೀನು. ಹಣ್ಣು
ಬನ್ನಿ ಅದಕ್ಕೆ.
ಅಕ್ಕ ಅಲ್ಲ, ಅಲ್ಲಿ ಹೋದ್ಲು ಆ ಕಡೆ. ಅಕ್ಕ ಪಾತ್ರೆ ಲೈನ್ಗೆ ಯಾಕಕ್ಕ ಬಂದೆ ನೀನು? ಆ ಸೀರೆ ತಗೊಳ್ಳೋದ ಅಂತ ಅಂದ್ರೆ ಒಂದೊಂದಲ್ಲ ಅವಳು ಮಾಡೋದು ನೋಡಿ.
ಇದು ತಗೋಬೇಕು. ಏನು ಇಷ್ಟು ರೇಟ್ ಹಾಕವ್ರೆ?
ಪಾತ್ರೆ ಲೈನಿಗೆ ಬಂದು ನಿಂತ್ಕೊಂಡು ಯಾವ್ದನ್ನ
ಪಿಂಗಾಣಿ ಉಪ್ಪ ಸ್ಟೀಲು ಪ್ಲಾಸ್ಟಿಕಲ್ಲಿ ಇಟ್ಕೋಬಾರ್ದಂತೆ, ಪಿಂಗಾಣಿ ಇಟ್ಕೋಬೇಕು.
ಅದೊಂದು ಬಾಕಿ ಅದೇ ನಿನ್ಗೆ ಪಿಂಗಾಣಿ.
ಎರಡು, ಒಂದು ಅರಳುಕ್ಕೆ ಒಂದು ದೀಪಕ್ಕೆ ಎರಡು
ಹ್ಮ್ ಆಮೇಲೆ ಬಿದ್ದೋದ್ರೆ ನಿಂದೆ ಜವಾಬ್ದಾರಿ. ಹುಷಾರಾಗಿ ನೋಡಿ, ನೋಡ್ಲಿಲ್ಲ ಅಂದ್ರೆ ಮಡ್ಗಿ.
ತಗೋಬೇಕು ನಾನು ಇದನ್ನು.
ಈಗ ತಗತೀಯಾ?
ರೈಟು ಎರಡರಿಂದ ಪರವಾಗಿಲ್ಲ ತೊಗೋಬೋದು ಅನ್ಕೋತೀನಿ. ನಾನ್ನೂರು ರೂಪಾಯಿ ಆಯ್ತದೆ.
ಮಾಡ ಕೆಲಸ ಬಿಟ್ಟು ಇನ್ನೆಲ್ಲಾನು ಮಾಡ್ತಾ ಇದೀಯ, ನಂಗೆ ಗೊತ್ತಿಲ್ವಾ? ನಾನು ಬರೀ ಸೀರೆ ತಗೊಂಡೋಗೋಣ ಅಂದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಅವಳು ಸೀರೆ ತಕೊಳ್ಳುವಷ್ಟರಲ್ಲೇ ಏನೇನು ನೋಡೋಕಾಯ್ತದೆ ಎಲ್ಲಾನು ನೋಡ್ಕೊತಾಳೆ. ಸೀರೆ ತಗೊಂಡ್ರೆ ಕರ್ಕೊಟ್ಟೋಯ್ತಾರೆ ಅಂತ. ಸಿಟಿ ಕರ್ಕೊಬಂದ್ರೆ ಇದೇ ಗೋಳಿ ಉಳ್ದು ಎಲ್ಲಾನು ಸುತ್ತಾಳೆ, ಎಲ್ಲಾನು ತೆಗೆದು ನೋಡ್ತಾಳೆ. ನಾನು ಲಾಸ್ಟ್ ಟೈಮು ನಾನು ಇವ್ರ ಮನೆ ಪೂಜೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಟೈಮಲ್ಲಿ ಹೇಳಿದ್ನಲ್ಲ, ನಾನು ನನ್ನ ಮಗಳು ನನ್ನ ತಂಗಿ ಬಂದಿದ್ದಾಗ ಇದೇ ಕೆಲಸ ಅಕ್ಕನ ಜೊತೆ ಬಂದಿದ್ದಿದ್ರೆ ಕತ್ಲೆ ಮಾಡ್ಕೊ ಕರ್ಕೊ ಹೋಗಿರೋಳು ಅಂತ ಇದೇ ಉದ್ದೇಶಕ್ಕೆ ಹಂಗಂದಿದ್ದು. ಇಲ್ಲಿ ನೋಡಿ, ಎಲ್ಲಾನು ಮುಟ್ಬೇಕು, ಎಲ್ಲಾನು ನೋಡ್ಬೇಕು, ಏನೇನು ಕಾಣಿಸ್ತವೆ ಎಲ್ಲಾನು ಚೆಕ್ ಮಾಡ್ಬೇಕು ಅವಳು.
ಇದೇನಕ್ಕಿದು?
ಸಿಸ್ಟರ್ ನೀವು ತಗೊಳಕ್ ಹೋಗಿರೋದನ್ನ ತಗೊಳ್ಳಿ, ಹಿಂಗೆಲ್ಲ ಮಾಡೋದು ತಪ್ಪು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್ ನಮ್ಮ ಅಕ್ಕಂಗೆ ನೀವೆಲ್ರೂ, ಆಯ್ತಾ? ನಿಂದೇ ಜವಾಬ್ದಾರಿ, ದುಡ್ಡು ಕಟ್ಬೇಕಾಯ್ತದೆ. ಮಡಗು ಮುಟ್ಬಾರ್ದವೆಲ್ಲನೂ.
ಹಾಗೆ ನಾವು ಇವಾಗ ಬಂದಿರೋದು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ಸ್ಗೆ. ಕೆಳಗಡೆ ಫ್ಲೋರಲ್ಲಿ ಇದೆಲ್ಲ ಇರೋದು. ಇನ್ನು ಡ್ರೆಸ್ಸು ಸ್ಯಾರಿಗೆಲ್ಲ ಮೇಲ್ಗಡೆ ಫ್ಲೋರಿಗೆ ಹೋಗಬೇಕು. ಹಂಗಾಗಿ ಕೆಳಗಡೆ ಒಂದು ರೌಂಡ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ವಿ. ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಗಣೇಶ ಹಬ್ಬ ಎಲ್ಲ ಹತ್ರದಲ್ಲೇ ಬಂದಿರೋದ್ರಿಂದ ಎಷ್ಟೊಂದು ಕಲೆಕ್ಷನ್ಸು, ನ್ಯೂ ಕಲೆಕ್ಷನ್ಸ್ ಬಂದಿದೆ ಅಂತಂದರೆ ನೋಡಿದಷ್ಟು ಸಮಾಧಾನ ಆಗ್ತಿರ್ಲಿಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ಅಷ್ಟು ಒಳ್ಳೊಳ್ಳೆ ವೆರೈಟೀಸ್ ಆಫ್ ಥಿಂಗ್ಸ್ಗಳಿದ್ದು, ತುಂಬ ಅಂದರೆ ತುಂಬಾ ಚೆನ್ನಾಗಿದ್ದು ಎಲ್ಲ ಐಟಮ್ಸ್ಗಳೂ. ಇನ್ನು ನಮ್ಮ ಅಕ್ಕ ಆಗಲೇ ಹೇಳಿದ್ನಲ್ಲ, ನಮ್ಮ ಅಕ್ಕನಂತೂ ಕೇಳೋದೇ ಬೇಡ. ಎಲ್ಲನೂ ನೋಡಿಕೊಂಡು ಮುಟ್ಕೊಂಡು ಅವಳನ್ನ ಕರ್ಕೊ ಹೋಗೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು ನಮಗೆ.
ಅದೇ ನೋಡ್ತೀಯಾ?
ನೋಡಿದ್ದೀರಾ?
ನಡಿ.
ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ ಸೀರೆ ನೋಡೋಣ ಅಂತ ಹೇಳಿ. ನೋಡ್ತಾವಳೆ ಅಕ್ಕ. ಕೆಳಗಡೆ ಎಲ್ಲ ವರಮಹಾಲಕ್ಷ್ಮಿಗೆ ಬೇಕಾಗಿರುವಂಥ ಪ್ರತಿಯೊಂದು ಐಟಮನ್ನು ಕೆಳಗಡೆಯಲ್ಲೇ ಸಿಗುತ್ತೆ ಗ್ರೌಂಡ್ ಫ್ಲೋರಲ್ಲಿ.
ರೆಡ್ ಹೇಳಿಲ್ಲ ನಾನು.
ಫಸ್ಟ್ ಫ್ಲೋರಿಗೆ ಬಂದರೆ ಸ್ಯಾರಿಗಳೈತೆ, ವೆರೈಟೀಸ್ ಆಫ್ ಕಲೆಕ್ಷನ್ ಐತೆ. ನೋಡೋಣ ಇಷ್ಟ ಆಗುತ್ತಾ ಅಂತ.
ಇದೆಲ್ಲ ಫೈವ್ ರೇಂಜ್ ಇದೆ ನಿಮಗೆ. One and half one and half ಅಲ್ಲಿಲ್ಲ ಮೇಡಮ್, ತೌಸಂಡ್ ಒಳಗಡೆ. ಹಾಂ,
ಇಲ್ಲಿ ನೋಡಕ್ಕ, ಕಲರ್ ಚೆನ್ನಾಗೈತೆ ಇದು.
ಆರುನೂರ ಐವತ್ತು.
ಕಲರ್ ಚೆನ್ನಾಗೈತೆ ಸ್ಯಾರಿ, ಸ್ಮೂತಾಗಿ ಹೋಯ್ತೆ ಸ್ಯಾರಿ ಕಣಕ್ಕ. ಅಕ್ಕ ಇದು ನೋಡು, ಕಲರ್ ಚೆನ್ನಾಗೈತೆ, ಸ್ಮೂತಾಗಿ ಹೋಯ್ತೆ ಸ್ಯಾರಿ. ಇಲ್ಲೆಲ್ಲ ಬಂದರೆ ರೆಡಿ ಬ್ಲೌಸ್ಗಳು ಇಟ್ಟಿದ್ದಾರೆ. ಚೆನ್ನಾಗಿ ಕಾಣಿಸ್ತೈತೆ ಬ್ಲೌಸ್ಗಳೆಲ್ಲ, ಚೆನ್ನಾಗೈತೆ ಅಲ್ವಾ ಅದು? ಇವಾಗ ಮತ್ತೆ ಇನ್ನೊಂದು ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕಾಸ್ಟ್ಲಿ ರೇಷ್ಮೆ ರೇಷ್ಮೆ ಸ್ಯಾರಿಗಳೆಲ್ಲ ಮೇಲಿರೋದು ಅಂದರು, ಹಾಗಾಗಿ ಮೇಲ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಶಾಲು, ಏಯ್ ಶಾಲು ಬಾ. ಅಕ್ಕ ಮೇಲೋದ್ಲು. ಯಾವ್ದಿದು ಹತ್ರದಲ್ಲಿ ನೋಡಿ ಹೆಂಗೈತೆ, ಚೆನ್ನಾಗೈತೆ.
ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಮೇಲೆ ಕೆಳಗೆ ಹತ್ತು ಇಳ್ದೇನೆ ಸಾಕೈತೈತೆ. ಬಟ್ ಇಷ್ಟೊತ್ತಾದರೂ ಕೂಡ ಒಂದು ಸೀರೆನೂ ಕೂಡ ನಾವಿನ್ನೂ ಶಾಪ್ ಮಾಡಿ ಮುಗ್ದಿಲ್ಲ ಫ್ರೆಂಡ್ಸ್. ನೋಡಿ ಬನ್ನಿ.
ಇದು ಬ್ಲೌಸ್ ವರ್ಕ್ ಬರುತ್ತೆ ನಿಮಗೆ ಸೆವೆನ್ ಸೆವೆನ್ ವಿತ್ ಬ್ಲೌಸ್. ಹಾಂ, ವಿತ್ ಬ್ಲೌಸ್ ವರ್ಕ್ ಬರುತ್ತೆ ನಿಮಗೆ, ಹ್ಯಾಂಡ್ ವರ್ಕ್ ನೋಡಿ ಈ ಥರ ಬರುತ್ತೆ.
ವರ್ಕಲ್ಲ ಐತೆ.
ಹ್ಞೂ, ಅದೇ ಹೇಳಿದ್ದವರು. ಸ್ಲೀವ್ಸ್ ನೋಡು, ಸ್ಲೀವ್ಸ್ ಚೆನ್ನಾಗಿ ಗ್ರ್ಯಾಂಡಾಗಿ ಬಂದೈತೆ.
ಎರಡು ಸೈಡ್ ಬರುತ್ತೆ. ಇದು ಬ್ಯಾಕು, ಫ್ರಂಟ್ ನಿಮಗೆ ಬರುತ್ತೆ. ಇದು ನಿಮಗೆ ಡಿಸ್ಕೌಂಟ್ ಹೋಗಿ ಎಂಟೂವರೆ, ಡಿಸ್ಕೌಂಟ್ ಹೋಗಿ ಆರು ಸಾವಿರದ ಆರುನೂರ ತೊಂಬತ್ತು.
ಹಾಗೆ ಫೈನಲೈಸ್ ಆದಮೇಲೆ ನಾನು ಅಕ್ಕ ತಂಗಿ ಎಲ್ಲರೂ ಸ್ಯಾರಿನ ತಗೊಂಡ್ಮೇಲೆ ಒಂದೆರಡು ಸ್ಯಾರಿನ ವೇರ್ ಮಾಡಿಸಿ ಕೂಡ ನೋಡಿದ್ವಿ, ಅದು ಹೆಂಗೆ ಕಾಣುತ್ತೆ ಇದು ಹೆಂಗೆ ಕಾಣುತ್ತೆ ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸ್ಯಾರಿ ಅಂತೂ. ನನಗೆ, ಅಕ್ಕನಿಗೆ, ತಂಗಿಗೆ ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು.
ಹಾಗೆ ಆ ಸ್ಯಾರಿನ ವೇರ್ ಮಾಡಿಸ್ಕೊಂಡು ನಾನು ಒಂದೆರಡು ಫೋಟೋಸ್ಗಳನ್ನ ಕೂಡ ತೆಗೆಸ್ಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾಯಿತ್ತು. ನಿಮ್ಮೆಲ್ರಿಗೂ ಈ ಸೀರೆ ಹೆಂಗೆ ಅನ್ನಿಸ್ತು ಮತ್ತು ನಾನು ಈ ಸೀರೆನ ತೊಗೊಂಡಿರ್ಬೋದಾ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನೋಡೋಣ ಇಷ್ಟು ಜನ ಕರೆಕ್ಟಾಗಿ ಉತ್ತರ ಕೊಡ್ತೀರಾ ಅಂತ. ಹಾಗೆ ಈ ಸೀರೆ ನನಗೆ ಹೆಂಗೆ ಅನ್ನಿಸ್ತೈತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ಇಲ್ಲಿ ನೋಡಕ್ಕ ಅಕ್ಕ.
Thank you madam, service ಚೆನ್ನಾಗಿ ಮಾಡಿದ್ರಿ. ಮೆನ್ಷನ್ ಮಾಡ್ಬೇಕಾ ನಾವು ಇಲ್ಲಿ ಶಾಪ್ ಅಂತ ಮೆನ್ಷನ್ ಮಾಡ್ಬೇಕಾ?
ಹಾಂ ಹೌದು ಹೌದೌದು, ಫೋಟೋ ತಗೊಂಡಿದ್ದೀನಿ ಹೊರಗಡೆ.
ಕಪಾಟ್ ಹಾಕಿರ್ತೇನೆ.
ಹಾಂ ಫೋಟೋ ನೋಡಕ್ಕ. ಹ್ಞೂ ಹೊರಡೋದ. ಸೀರೆ ಕಲೆಕ್ಷನ್ ಎಲ್ಲ ಆಯಿತು. ಇವಾಗ ಡ್ರೆಸ್ಗಳು ನೋಡೋಣ. ಡ್ರೆಸ್ ತೊಗೊಳಕ್ಕೆ ತೊಗೋಬೇಕು ಅಂದ್ಕೊಂಡಿದ್ದೀವಿ ಡ್ರೆಸ್ನ, ಹಂಗಾಗಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಯಾವ್ದು ಸಿಗುತ್ತೆ ಅಂತ ಹೇಳಿ.
ವಿಡಿಯೋ ಫೋಟೋ ತಗೊಡ್ತಿದ್ದಕ್ಕೆ ಏನಕ್ಕೆ ಅಂತ ಕೇಳಿದ್ರು, ಯೂಟ್ಯೂಬಿಗೆ ಅಂತ ಹೇಳಿದ್ದಕ್ಕೆ. ಹಂಗಾದರೆ ನಮ್ಮ ಶಾಪ್ ನೇಮ್ನು ಕೂಡ ಮೆನ್ಷನ್ ಮಾಡಿ ಅಂದರು. ಓಕೆ ಮೇಡಮ್ ಮಾಡಿಕೊಡ್ತೀನಿ ಬಿಡಿ ಅಂದೆ.
ಸ್ಯಾರೀಸ್ಗಳು ತೊಗೋಬೋದು, ಚೆನ್ನಾಗಿತ್ತು. ಡ್ರೆಸ್ಗಳೆಲ್ಲ ಸ್ವಲ್ಪ ಹೆವಿ ಕಾಸ್ಟ್ಲಿ ಆ್ಯಂಡ್ ಸಿಂಪಲಾಗೈತೆ. ಸಿಂಪಲ್ ಆಗಿರೋದಕ್ಕೇ ಅಷ್ಟಷ್ಟೊಂದು ಕಾಸ್ಟ್ಲಿ ಹೇಳ್ತವ್ರೆ. ಹಂಗಾಗಿ ಡ್ರೆಸ್ನ ಬೇಡ ಅಂತ ಹೇಳಿ ಹೊರಟಿದ್ದೀವಿ. ಒಂದೇ ಅಂಗಡಿಲಿ ಶಾಪ್ ಮಾಡಿರೋದು, ಇನ್ನು ಒಂದೊಂದೇ ಬ್ಯಾಗ್ ಹಿಡ್ದಿರೋದು. ಇನ್ನು ಟೈಮ್ ಮಾತ್ರ ಮೂರುವರೆ ಆಗೈತೆ ಆಗ್ಲೇ.
ಒಂದಿದೆ ಒಂದೂವರೆ ಒಂದಿದೆ ಒಂದೂವರೆ
ಆ ಆದ್ರೂನು ಒಂದೊಂದು ಸೀರೆ ತಗೊಳಕ್ಕೆ ಒಬ್ಬೊಬ್ರು ಒಂದೊಂದೇ ನೋಡ್ಕೊಂಡು ಅಂತ ಅಂದ್ರೆ ಮೂರುವರೆ ತನಕ ಬರೀ ಒಂದೊಂದೇ ಸೀರೆ ನೋಡಿದೀವಿ.
ಸೋತ್ ನೋಡಿದ್ರಿ ನೀವು. ಒಂದೊಂದೇ ಸೀರೆ ತಾನೇ ನೀನ್ ಹೇಳಿದ್ದು, ಒಂದೊಂದ್ ಸೀರೆ ಇಟ್ಕೊ ಹೋಗದಂತ.
ಹ್ಮ್ ಇಲ್ಲ ಪೂಜೆಗೆ ಉಟ್ಕೊಳಕ್ಕೆ ಹೇಳಿಲ್ವಾ ಎಲ್ಲ ಒಟ್ಟಿಗೆ ಒಂದೇ ಥರ ತಗೊಳ್ಳೋದ ಅಂತ. ಸುಮಂಗಲಿ ಸುಮಂಗಲಿ ಬಂತು ನೋಡಿ ನಮ್ ಸುಮಂಗಲಿ. ಟೈಮ್ ಆಯ್ತು, ಹೊಟ್ಟೆ ಕೂಡ ಹಶ್ವಾಯ್ತಾಯ್ತು. ಬಂದಿದ್ದೆ ಲೇಟು, ಆದ್ರೂ ಕೂಡ ಮನೆಯಲ್ಲಿ ತಿನ್ಲಿಲ್ಲ, ತಿನ್ನೋದು ಇಲ್ಲ ನಾವು. ಹೊರಗಡೆ ಬಂದ್ರೆ ನಾವು ಊಟ ಮಾಡ್ಕೊಳ್ಳ ಊಟ ಮಾಡದೆ ಏನಾದ್ರು ತಿಂದೆ ಹೊರಗಡೆ ಮನೆಗೆ ಹೋಗಲ್ಲ ವಾಪಸ್ಸು. ಹಶ್ವಾಯ್ತಾಯ್ತು, ಅದಕ್ಕೆ ತಿನ್ಕೊಳ್ಳೋಣ ಅಂತ ಬಂದ್ವಿ. ಮಸಾಲೆ ದೋಸೆ, ರೋಟಿ, ದಾಲು, ಮತ್ತೆ ಇವಾಗ noodle noodles fried rice fried rice ತಕ ಫ್ರೈಡ್ ರೈಸ್ ಕೇಳಿ ಕಳ್ಸವ್ರೆ. ಚೆನ್ನಾಗಿ ಮಾಡಿಸ್ಬಿಟ್ಟು ಹೋಗೋದೆ. ಸಿಟಿಗೆ ಬಂದ್ರೆ ತಿಂದೆ ಹೋಗಿಲ್ಲ, ತಿನ್ಕೊಂಡೇ ಹೋಗೋದು ಯಾವಾಗಲೂ ಕೂಡ. ನಾವ್ ಹಂಗೇನೆ ಯಾವಾಗ್ಲೂ ಅಲ್ವಾ ಶಾಲಿ? ಹ್ಞೂ ಹ್ಞೂ ಅನ್ನು ಅಲ್ವಾಕ?
ಊಟ ಮುಗಿಸ್ಕೊಂಡು ನಾವು ಇವಾಗ ಬಂದಿರುವಂಥ ಶಾಪ್ ಒಂದು ಆಗಲೇ ತೋರಿಸಿದ್ನಲ್ಲ ಸುಮಂಗಲಿ, ಆವಾಗಲೇ ಬಂದ್ವಿ. ಹೊಟ್ಟೆ ಹಶ್ವಾಯ್ತಾಯಿತ್ತು, ಊಟ ಮಾಡ್ಕೊಂಡು ಒಳಗಡೆ ಬರೋಣ ಅಂತ ಬಂದ್ವಿ. ಇಲ್ಲಿ ಬಂದ್ರಂತೂ ಜಾತ್ರೆ ಜಾತ್ರೆ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಕಾಲು ಮಡ್ಗಕ್ಕೆ ಜಾಗ ಇರಲಿಲ್ಲ. ಹಾಗೆ ಬಟ್ಟೆಗಳೆಲ್ಲ ಕಿತ್ತು ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಾಕ್ಬಿಟ್ಟಿದ್ರು. ಆಷಾಢದ ಆಫರ್ ಇರೋದಕ್ಕೂ ಅದಕ್ಕೂ ಕೇಳೋದೇ ಬೇಡ, ಎಲ್ಲರೂ ಬಂದು ಹೆಂಗೆ ಕಿತ್ತು ಹೊಸ ಹೊಸ ಕಲೆಕ್ಷನ್ ಒಂದೂ ಇರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ನೋಡ್ತಾಯಿದ್ರೆ ನಮಗೇನೆ ಒಂದು ರೀತಿ ತಲೆ ಕೆಟ್ಟೋಯ್ತಾಯಿತ್ತು. ಹೆಂಗಪ್ಪ ನೋಡೋದು, ಹಿಂಗೆ ಕಿತ್ತಿ ಎಲ್ಲ ಹಂಡಿ ಮಡ್ಗೋರಲ್ಲ ಅಂತ ಯೋಚನೆ ಮಾಡ್ತಾ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡೇ ಬಿಟ್ವಿ.
ದೊಂಬಿ ಹಾಕ್ಬಿಟ್ಟವ್ರೆ ಫ್ರೆಂಡ್ಸ್. ಅಪ್ಪ ಕಾಲು ಮಡ್ಗಕ್ಕಾಯ್ತಲ್ಲ, ಎಲ್ಲ ಕಸ ಕಿತ್ತಂಗೆ ಕಿತ್ತಾಕ್ಬಿಟ್ಟವ್ರೆ ಬಟ್ಟೆಗಳನ್ನ. ಕಣ್ಣಲ್ಲಿ ನೋಡೋಕ್ಕಾಯ್ತಲ್ಲ, ಈ ಕಣ್ಣಲ್ಲಿ ಎಲ್ಲಿ ನೋಡಿದ್ರಲ್ಲಿ ಜಿಗಿ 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 ಅಂತ ತುಂಬೋಗ್ಬಿಟ್ಟವ್ರೆ. ನಮಗೂ ಮೇಲೆ ಕೆಳಗೆ ಹತ್ತು ಇಳಿದು ಹತ್ತು ಇಳಿದು ಶಾಪ್ಗಳಲ್ಲೆಲ್ಲ ಸಾಕು ಸಾಕಾಗೋಯ್ತೈತೆ.
ಹಾಗೆ ಡ್ರೆಸ್ಸು ಕೂಡ ನೋಡಿದ್ವಿ, ಯಾವುದು ಕೂಡ ಇಷ್ಟ ಆಗಲಿಲ್ಲ ಅಂತ ಹೇಳಿ ಆ ಅಂಗಡಿನ ಬಿಟ್ಟು ಇವಾಗ ಮತ್ತೆ ನಾವು ಇನ್ನೊಂದು ಶಾಪಿಗೆ ಬಂದಿದ್ದೀವಿ. ಇಲ್ಲೂ ಕೂಡ ನೋಡ್ತಾ ಇದ್ದೀವಿ, ಇಲ್ಲೂ ಆಲ್ಮೋಸ್ಟ್ ಯಾವುದೂ ಇಷ್ಟ ಆಗ್ತಾ ಇಲ್ಲ, ಕಲೆಕ್ಷನ್ಸ್ ಕೂಡ ಒಂಚೂರು ಚೆನ್ನಾಗಿಲ್ಲ. ನೋಡೋಣ, ಯೋಚನೆ ಮಾಡ್ತಾನೇ ಇದ್ದೀವಿ. ನಾನಂತೂ ಕಲೆಕ್ಷನ್ ನೋಡ್ಬಿಟ್ಟು ಹತ್ರಕ್ಕೆ ಹೋಗಲಿಲ್ಲ, ದೂರ ಕೂತ್ಕೊಬಿಟ್ಟೆ. ಇನ್ನು ಅಕ್ಕ ಗೊತ್ತಲ್ಲ, ಎಲ್ಲನೂ ತೊಗೊಳ್ಳಿಲ್ಲ ಅಂದರೂ ಮುಟ್ಟಂತೂ ನೋಡಬೇಕು, ನೋಡ್ತಾ ಇದ್ದಾಳೆ. ಫೈನಲಿ ಅಲ್ಲೂ ಕೂಡ ನಿಜವಾಗ್ಲೂ ಏನೂ ಇಷ್ಟ ಆಗಲಿಲ್ಲ. ಅಲ್ಲಿಂದ ಮುಂದೆ ಬಂದ್ವಿ, ಬಿಂದಿಗೆ ತಗೋಬೇಕಾಗಿತ್ತು, ಹಂಗಾಗಿ ಬಿಂದಿಗೆ ತಗೋತಾ ಇದ್ದೀವಿ. ಬಿಂದಿಗೆ ತೊಗೊಂಡಾದ್ಮೇಲೆ ಬೇರೆ ಶಾಪಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಹಾಗೆ ಮತ್ತೆ ನೆಕ್ಸ್ಟು ಯಾವ ಅಂಗಡಿಗೆ ಹೋಗೋದು ಅನ್ನೋದೇನೆ ಯೋಚನೆ ಆಗೈತೆ. ಈಗ ಆಲ್ರೆಡಿ ನಾಲ್ಕೈದು ಅಂಗಡಿಗಳನ್ನ ಸುತ್ಕೊ ಬಂದ್ಬಿಟ್ಟಿದ್ದೀವಿ. ಎಲ್ಲ ನಾಲ್ಕು ನಾಲ್ಕು ಐದೈದು ಫ್ಲೋರ್ ಹತ್ತು ಇಳಿದು ಹತ್ತು ಇಳಿದು ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ.
ಏನಾಯಿತು ಗೊತ್ತಾ ಫ್ರೆಂಡ್ಸ್, ಸಿಂಪಲ್ ಸೀರೆ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ದೇವ್ರಿಗೆ ಉಡ್ಸೋಕೆ ಬೇಕಾಗಿರುವಂಥ ರೇಷ್ಮೆ ಸೀರೆಗಳನ್ನೆಲ್ಲ ತಗೊಂಡು ಸಿಂಪಲ್ ಸೀರೆ ತಗೊಳ್ಳೋಣ ಅಂತ ಹೇಳಿ ಸುತ್ತಿದ್ವಿ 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 ಒಂದು ಮೂರು ನಾಲ್ಕು ಅಂಗಡಿ ಸುತ್ತಿದ್ವಿ. ಒಳ್ಳೆ ರೇಟಿಗೆ ಗುಡ್ ಕ್ವಾಲಿಟಿ ಇರುವಂಥದ್ದು ನಾವು ಅಂದ್ಕೊಂಡಿರೋ ಸೀರೆ ಸಿಗಲಿಲ್ಲ. ಮತ್ತೆ ಸುತ್ಕೊಂಡು ಬಳಸ್ಕೊಂಡು ವಾಪಸ್ಸು ಸೆಂದಿಲ್ ಕುಮಾರ್ಗೆ ಬಂದ್ವಿ. ಇಲ್ಲೇ ಚೆನ್ನಾಗಿತ್ತು, ಬಟ್ ಇಲ್ಲಿಗಿಂತ ಬೆಟರ್ ಇದೇನೋ ಹೊರಗಡೆ ಎಲ್ಲಾದರೂ ನೋಡೋಣ ಅಂತ ಹೇಳಿ ಹೋದ್ವಿ. ಬಟ್ ಯಾವುದೂ ಅಷ್ಟು ಕಲೆಕ್ಷನ್ಸ್ಗಳಾಗಲಿ ಮತ್ತು ರೈಟ್ ಆಗಲಿ ಯಾವುದೂ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಹಾಗಾಗಿ ಮತ್ತೆ ಇಲ್ಲೇ ಚೆನ್ನಾಗಿತ್ತು, ಪ್ರೈಸು ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು. ಹಾಗಾಗಿ ಇಲ್ಲೇ ನೋಡ್ಬಿಟ್ಟು ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ.
ಅಲ್ಲಿ ನಮ್ಮ ಶಾಪಿಂಗ್ ಸದ್ಯಕ್ಕೆ ಮುಗೀತು. ನಾವು ಅಂದ್ಕೊಂಡಂಥ ಸ್ಯಾರಿಗಳು ಅಂದ್ಕೊಂಡಂಥ ಪ್ರೈಸಿಗೆ ಒಳ್ಳೆ ಗುಡ್ ಕ್ವಾಲಿಟಿನಲ್ಲಿ ಸಿಕ್ತು. ತೊಗೊಂಡು ಇಲ್ಲಿಂದ ಇವಾಗ ಹೊರಟ್ವಿ.
ಹಾಗೆ ಬರಬೇಕಾದ್ರೆ ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಹೂವೆಲ್ಲ ಇಟ್ಟಿದ್ರು. ಕಡಿಮೆ ದುಡ್ಡಿಗೆ ತುಂಬ ತುಂಬ ಜಾಸ್ತಿ ಹೂವನ್ನೇ ಗುಡ್ಡೆ ಹಾಕಿದ್ರು. ಹಂಗಾಗಿ ತೊಗೊಂಡೋಗಿ ಕಟ್ಕೊಂಡ್ರಾಯ್ತು ಅಂತ ಹೇಳಿ ನಾನು ಅಕ್ಕ ತಂಗಿ ಮೂರು ಜನನೂ ಕೂಡ ಒಂದೊಂದು ಗುಡ್ಡೆ ಹೂವನ್ನ ತೊಗೊಂಡು ಬಸ್ ಹತ್ತಿದ್ವಿ. ಬಸ್ಸಲ್ಲಿ ಇವಾಗ ಹೊರಟಿದ್ದೀವಿ. ಹೋಗ್ಬಿಟ್ಟು ಅಲ್ಲಿ ಸ್ಟ್ಯಾಂಡಲ್ಲಿ ಗಾಡಿ ಹಾಕ್ಬಿಟ್ಟು ಬಂದಿದ್ದೀವಲ್ಲ, ಗಾಡಿ ತಗೊಂಡು ಮನೆಗೆ ಹೋಗಬೇಕು. ಅಕ್ಕ ಅದನ್ನು ಕೂಡ ಕ್ಲಿಪ್ಪಿಂಗ್ ಹಿಡಿತಾ ಇದ್ಲು. ನನಗೆ ನನ್ನ ತಂಗಿಗೆ ನಗು ಬಂತು, ನಗ್ತಾ ಇದ್ವಿ.
ಅಲ್ಲಿ ಜೋಳ ತಗೊಳ್ಳೋದು ತಿಂಗಂತೀನಿ.
ಫೈನಲಿ ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದು ಏಳು ಕಾಲು ಆಗೇ ಹೋಯ್ತು ಹೋಗಿ ಬರುವಷ್ಟರಲ್ಲಿ.
ಖುಷಿ ಸುಮ್ಮನೆ ಖುಷಿ
ಸೊ ನಾನು ಇವಾಗ ಅಕ್ಕನ ಮನೆಗೆ ಬಂದೆ. ತಂಗಿನ ಅಲ್ಲಿ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿಬಿಟ್ಟು ಅಕ್ಕನ ಕರ್ಕೊಬಂದು ಇಲ್ಲಿ ಅಕ್ಕನ್ನ ಇಳಿಸ್ಬಿಟ್ಟು ಇವಾಗ ನಾನು ಕೂಡ ಹೋಗ್ತಾ ಇದ್ದೀನಿ.
ಬಂದ ತಕ್ಷಣ ನೋಡ್ಸ ಬರಿಬೇಕಿಲ್ಲಿ. ಏನಾರ ಮಂಡಿನವರ ಕುಡ್ತೀನಿ ನಾನು ಕಲಿಯ ಹೇಳಿ.
ನೋಡಿ, ಇಷ್ಟೆಲ್ಲ ಶಾಪ್ ಮಾಡಿದ್ದೀವಿ. ನನ್ನ ತಂಗಿ ಅವಳು ತಗೊಬಂದಿರೋ ಬಟ್ಟೆ ಎಲ್ಲ ಅಲ್ಲಿಗೆ ತಗೊಂಡೋದ್ಲು. ನಾನು ಯಾವಾಗ ವೀಡಿಯೋನ ಮಾಡ್ಕೊತೀನಿ ಯಾವಾಗ ತಗೊಬತ್ತಾಳೆ. ಸದ್ಯಕ್ಕೆ ಇಷ್ಟೇ ನಮ್ಮ ಶಾಪಿಂಗು.
ಓ ಕುಜು, ಆ ಬ್ಯಾಗ್ ಆ ಬ್ಯಾಗ್ ಕೊಡ, ಅದು ಸಾರಿಗೆ ನಂಗೆ ಒಳಗಿತ್ತೆ.
ಇದನ್ನೆಲ್ಲ ಇವಾಗ ತೋರಿಸುವಷ್ಟು ಪುರ್ಸೊತ್ತಿಲ್ಲ. ಮನೆಗೆ ಹೋಗ್ಬೇಕು, ಅಡುಗೆ ಮಾಡಬೇಕು. ಆಲ್ರೆಡಿ ನಾನು ಮಾತಾಡ್ತಾ ಇದ್ದೀನಿ ತಾನೇ,
ಇದೇ ಒಂದೇ ಐತೆ, ಅವಳಿಗೊಂದು ಅವಳಿಗೊಂದು.
ತೋರಿಸುವಷ್ಟು ಪುರ್ಸೊತ್ತಿಲ್ಲ. ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಬರ್ತಾನೆ ಐತೆ. ಅಷ್ಟೊತ್ತಲ್ಲಿ ಹೋದವರು ಕತ್ಲೆ ಆದರೂ ಮನೆಗೆ ಬಂದಿಲ್ಲ, ಮನೆಗೆ ಬಂದಿಲ್ಲ ಅಂತ ನೋಡಿ ಇನ್ನೇನು ಕತ್ಲೆನೇ ಆಗಕ್ಕೆ ಬಂತು. ಟೈಮು ಏಳು ಕಾಲಾಗೈತೆ. ಹಂಗಾಗಿ ಮನೆಗೆ ಹೊರಡ್ತಾ ಇದ್ದೀನಿ.
ಓ ಕೋಳಿ ಬರ್ತಾವ್ರಾಗ ಬರ್ತೀನಿ.
ಏನೇನೆಲ್ಲ ತೊಗೊಂಡು ಬಂದಿದ್ದೀವಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಜವಾಗ್ಲೂ ಎಲ್ಲನೂ ತೋರಿಸಿ, ಯಾವ್ಯಾವ ಸ್ಯಾರಿನ ತೊಗೊಂಡು ಬಂದ್ವಿ, ಎಲ್ಲಿ ತೊಗೊಂಡ್ವಿ ಎಲ್ಲನೂ ಕೂಡ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಓ
ಅಲ್ಲಿವರೆಗೂ ಮಿಸ್ ಮಾಡಿದೆ ಈಗ ಬಿಟ್ಟಿರೋ ವೀಡಿಯೋಗಳನ್ನೆಲ್ಲ ನೋಡ್ತಾ ಇರಿ.
ಔಷಧಿ ಔಷಧಿ ಕೊಳ್ಳೋ
ಹಾಗೆ ಈ ವಿಡಿಯೋ ಹೆಂಗೆ ಬಂತು ನಿಮಗೆ ಅಂತ ತಿಳಿಸೋದನ್ನು ಮರಿಬೇಡಿ.
ಕೈ ಪೈ ಮಾಡ್ಕೊಬಿಟ್ಟು
ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ.
ಇಲ್ಲಿ ಅಲ್ಲಿಟ್ಟಿನಿ, ಅವಳಿಗಂತ ಕೊಟ್ಬಿಡ್ತೀನಿ.
ಇವಾಗ ಈ ವಿಡಿಯೋಗೆ ಅಳ್ಜೋಳ ತಗೊಬಂದು ತಿನ್ಕೋತಾವಳೆ ನನ್ನ ಮಗಳು ನೋಡಿ.
ಮಮ್ಮಿಗೆ ಮಮ್ಮಿಗೆ
ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ.
ಹಿಂಗದು ಸರಿ
ಮತ್ತೆ ಮುಂದಿನ ವಿಡಿಯೋಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you ಜಾಸ್ತಿ.
ಹೋಗ್ಲಿ.
ಅಕ್ಕ ಬಾಯ್ ಮಾಡಕ್ಕ, ಬಾಯ್ ಬಾಯ್ ಅಕ್ಕ, ಬಾಯ್ ಬಾಯ್.
ಹ್ಞೂ ಬಾಯ್ ಬಾಯ್ ಬಾಯ್. ಸಿಟಿಗೆ ಹೋಗ್ಬಿಟ್ಟು ಬಂದು ನಾವು.
ಸ್ಯಾರಿ ವ್ಲಾಗಲ್ಲಿ ಸಿಗ್ತೀನಿ ಅನು.
ಹ್ಞೂ ಬರ್ತಾಳೆ ನಾಳೆ.
ಬಂದೇ ಬರ್ತಾಳೆ ಅನು.
ಬಂದೇ ಬರ್ತಾಳೆ ಬುಡ ಏನು ಅವಳು.
ಸರಿ, ಬಾಯ್.